ಸ್ನೇಹಿತರೆ, ನಮ್ಮ ಚಾನಲ್ ವೀಕ್ಷಕರಿಗೆ ತುಂಬ ಹೃದಯದ ಸ್ವಾಗತ ಕೋರ್ತೇನೆ. ಸ್ನೇಹಿತರೆ, ಈ ಒಂದು ಕರ್ನಾಟಕದಾದ್ಯಂತ ಅತಿ ಹೆಚ್ಚು ಮಳೆ ಬಂದು ಮನೆ ಹಾನಿಯಾಗಿದೆ. ಆ ಮನೆ ಆಗಿರುವಂಥ ಆ ಒಂದು ಪರಿಹಾರ ಏನು ನೀಡಬೇಕಾಗಿರುತ್ತೆ ಅಂತ ಬಡ ಕುಟುಂಬಗಳಿಗೆ ಆ ಪರಿಹಾರದ ಲಿಸ್ಟನ್ನು ಬಿಡುಗಡೆ ಮಾಡಿರುವಂಥ ಮಾಹಿತಿ ನಾನು ತಿಳಿಸಿಕೊಡ್ತಾ ಇದ್ದೀನಿ. ಇಲ್ಲಿ ನೀವು ಯಾವ ರೀತಿ ನಿಮ್ಮ ಒಂದು ಲಿಸ್ಟ್ ನೀವು ಚೆಕ್ ಮಾಡ್ಕೊಳ್ಳೋದು, ಆ ಒಂದು ಮಾಹಿತಿ ಸಂಪೂರ್ಣವಾಗಿ ವಿಡಿಯೋನ ಕೊನೆಯವರೆಗೆ ನೋಡಿದರೆ ಗೊತ್ತಾಗುತ್ತೆ. ಯಾರು ಕೂಡ ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಬೇಡಿ. ಇದ ಒಂದು ವೆಬ್ಸೈಟ್ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಆ ಒಂದು ಲಿಂಕ್ನ ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಓಪನ್ ಆದಾಗ ಇಲ್ಲಿ ನೋಡ್ಬೋದು ನೀವು. ದಯವಿಟ್ಟು ಇದು ಸಂಪೂರ್ಣವಾಗಿ ವಿಡಿಯೋನ ನೋಡಿ ಸ್ನೇಹಿತರೆ. ಯಾಕಂತಂದರೆ ನಾವು ನಮ್ಮ ಪರಿಶ್ರಮಕ್ಕೆ ನೀವು ಒಂದೇ ಒಂದು ಲೈಕ್ ಕೊಟ್ಟೋದ್ರ ಮುಖಾಂತರ ನಮಗೆ ಪ್ರೋತ್ಸಾಹಿಸಿ. ಹಾಗೆ ನಮ್ಮ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಸ್ನೇಹಿತರೆ. ಬನ್ನಿ, ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂತ ನಾನು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೋಡಿ, ಲಿಂಕ್ ಓಪನ್ ಮಾಡಿದ ತಕ್ಷಣ ಈ ರೀತಿಯಾದಂಥ ಮಾಹಿತಿ ಬರುತ್ತೆ. ಈ ರೀತಿ ಸ್ಕ್ರಾಲ್ ಅಪ್ ಮಾಡಿ, ಸ್ಕ್ರಾಲ್ ಅಪ್ ಮಾಡಿದರೆ ಇಲ್ಲಿ ನೀವು ನೋಡಬಹುದು, ಒಂದು ಲಿಸ್ಟು ನೋಡ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ, ಮನೆ ಹಾನಿ ಫಲಾನುಭವಿಗಳ ಪಟ್ಟಿ ಅಂತ ಇದೆ. ಇದರ ಮೇಲೆ ಜಸ್ಟ್ ನೀವು ಕ್ಲಿಕ್ ಮಾಡಿಕೊಂಡ್ರೆ ಈ ರೀತಿಯಾಗಿ ಮನೆ ಹಾನಿ ಆಗಿರುವಂಥ ಲಿಸ್ಟು ನಿಮ್ಗೆ ಓಪನ್ ಆಗುತ್ತೆ. ಈ ರೀತಿಯಾಗಿ ಲಿಸ್ಟ್ ಓಪನ್ ಆಗುತ್ತೆ. ಇಲ್ಲಿ ಪ್ರತಿಯೊಂದು ಇಲ್ಲಿ ಅಪ್ರೂವಲ್ ಆಗಿರುವಂಥ ಮಾಹಿತಿ ಬರುತ್ತೆ. ಸಣ್ಣ ಪ್ರಮಾಣದ ಹಾನಿಯಾಗಿದೆ, ಮಧ್ಯಮ ಪ್ರಮಾಣದ ಹಾನಿಯಾಗಿದೆ, ಎಷ್ಟು ಮನೆ ಹಾನಿಯಾಗಿದೆ ಅನ್ನೋದು ಕೂಡ, ಹೆಚ್ಚು ಪ್ರಮಾಣದ ಮನೆ ಹಾನಿ 50%ನಿಂದ 75% ಈ ರೀತಿಯಾಗಿ ಒಂದು ಹಾನಿ ಆಗಿರುವಂಥ ನೆರೆ ಸಂತ್ರಸ್ತರ ಪುನರ್ವಸತಿ ಅಂತ ಏನು ಇರುತ್ತೆ, ಅದು ಇಲ್ಲಿ ನಿಮ್ಗೆ ಸಿಕ್ಕಿರುವಂಥ ಇದು ಫಲಾನುಭವಿಗಳ ಪಟ್ಟಿ. ಇದು ಬಂದು ಉಡುಪಿ ಜಿಲ್ಲೆಯ ಇನ್ಫಾರ್ಮೇಷನ್ ಆಗಿರುವಂಥದ್ದು. ಇದು ಫಲಾನುಭವಿಗಳ ಕೋಡ್ ಕೂಡ ಇಲ್ಲಿ ಇರುತ್ತೆ. ಆ ಕೋಡ್ ಹಾಕುವ ಮುಖಾಂತರ ಯಾವ ರೀತಿ ಒಂದು ಸ್ಟೇಟಸ್ ಚೆಕ್ ಮಾಡ್ಕೊಳ್ಳೋದು, ಮನೆ ಬಿಲ್ ಎಷ್ಟಾಗಿದೆ ಏನು ಅನ್ನೋದು ಕೂಡ ಇಲ್ಲಿ ನೀವು ತಿಳಿದುಕೊಳ್ಳುವಂಥ ಒಂದು ಫಲಾನುಭವಿಗಳ ಕೋಡ್ ಕೂಡ ಇದೆ. ಆ ಕೋಡ್ ನೀವು ಬರ್ಕೊಂಡು ಅಲ್ಲಿ ಎಂಟ್ರಿ ಮಾಡಿ ಒಂದು ಏನು ರಾಜೀವ್ ಗಾಂಧಿ ಗ್ರಾಮೀಣ ವಸತಿ ಯೋಜನೆ ಇದೆ, ಅಲ್ಲಿ ಹೋಗಿ ನೀವು ಫಲಾನುಭವಿಗಳ ಕೋಡ್ ಹಾಕಿ ನೀವು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಒಂದು ಲಿಸ್ಟ್ ನೀವು ಚೆಕ್ ಮಾಡ್ಕೊಳ್ಳೋದೇ ಹೇಗೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಬಾಕ್ಸ್ ಇದು ಲಿಂಕ್ ಕೊಟ್ಟಿರ್ತೀನಿ ಸ್ನೇಹಿತರೆ. ನೀವು ಆ ಲಿಂಕ್ ನೀವು ಕ್ಲಿಕ್ ಮಾಡುವ ಮುಖಾಂತರ ಈ ಒಂದು ಫಲಾನುಭವಿಗಳ ಪಟ್ಟಿ ನೀವು ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. ಮತ್ತು ಯಾವ ಒಂದು ಮಾಹಿತಿ ನಿಮಗೆ ಬೇಕು ಅನ್ನೋದು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸೋದು ಮರಿಬೇಡಿ. ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.